ಹಿಜಾಬ್ ನಿಷೇಧ ವಾಪಸ್ ಪಡೆಯುತ್ತೇನೆ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಹಾಸನದಲ್ಲಿ ಮಾಜಿ ಸಚಿವ ಎನ್.ಮಹೇಶ್ ಹೇಳಿಕೆ. ಹಿಜಾಬ್ ವಿಷಯ ಇನ್ನೂ ಸೆಟ್ಲಾಗಿಲ್ಲ, ಕೋರ್ಟ್‌ನಲ್ಲಿದೆ. ಕೋರ್ಟ್‌ನಲ್ಲಿರುವ ವಿಷಯವನ್ನು ಸರ್ಕಾರ ವಾಪಸ್ ತಗೋತೀವಿ ಅಂದರೆ ಕೋರ್ಟ್ ಆದೇಶ ಉಲ್ಲಂಘನೆ ಅಲ್ವಾ? ಇವರು ಮಾತನಾಡಿರೋದು ಎಲ್ಲಿ, ನಮ್ಮ ಚಾಮರಾಜನಗರಕ್ಕೆ ಹೋಗುವ ಕೌಲಂದೆ ಅಂತ ಊರಿನಲ್ಲಿ ಫುಲ್ಲಿ ಮುಸ್ಲಿಂ ಡಾಮಿನೇಟೆಡ್ ವಿಲೇಜ್ ಅದು. ಆ ವಿಲೇಜ್‌ನಲ್ಲಿ ಒಂದು ಘಟನೆ ನಡೆದಿತ್ತು. ಈ ಚುನಾವಣೆ ರಿಸಲ್ಟ್ ಬಂದಾಗ ಅವರು ಪಾಕಿಸ್ತಾನ ಜಿಂದಾಬಾದ್ ಎಂದು ಕೂಗಿದ್ದರು. ಯಾರೋ ಒಂದಷ್ಟು ಜನ ತಲೆ ಕೆಟ್ಟವರು ಕೂಗಿದ್ರು. ಅಂತಹ ಜಾಗದಲ್ಲಿ ಹಿಜಾಬ್ ಅನ್ನು ವಾಪಾಸ್ ತಗೋತೀವಿ ಅಂತ ಹೇಳಿರುವುದರ ಉದ್ದೇಶ ಏನು ಅಂತ ನಮಗೆ ಗೊತ್ತಿದೆ ಎಂದರು.
ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ಯಾರೋ ಒಂದಷ್ಟು ಜನ ತಲೆ ಕೆಟ್ಟವರು. ಅಂಥ ಜಾಗದಲ್ಲಿ ಹಿಜಾಬನ್ನ ವಾಪಸ್ ತಗೋತೀನಿ ಅಂತ ಹೇಳಿರೋದು ಉದ್ದೇಶ ಏನು ಅಂತ ನಿಮಗೆ ಗೊತ್ತಿದೆ. ಇದು ಕೋರ್ಟ್ ಆದೇಶ ಉಲ್ಲಂಘನೆ ಆಗಿದೆ. ಕೋರ್ಟ್ ತೀರ್ಮಾನ ಕೊಟ್ಟದ್ದನ್ನು ನಾವೆಲ್ಲ ಒಪ್ಕೊಳ್ಳೋಣ, ಅಲ್ಲಿವರೆಗೆ ವೆಯ್ಟ್ ಮಾಡಬೇಕಾಗಿತ್ತು. ಈಗ ಕೋರ್ಟ್ ಪ್ರಶ್ನೆ ಮಾಡುತ್ತೆ ಮುಖ್ಯಮಂತ್ರಿಗಳಿಗೆ, ಆನ್ಸರ್ ಮಾಡಲಿ ಅವರು. ಖಂಡಿತ ಅವ್ರು ಏನೇನು ಮಾಡ್ತಾ ಇದ್ದಾರೆ ಅದೆಲ್ಲವೂ ಎಂ ಪಿ ಚುನಾವಣೆ ಅಡ್ವಾಂಟೇಜ್ ತಗೊಳಕ್ಕೆ ಮಾಡ್ತಾ ಇದ್ದಾರೆ, ಅದು ಆಗಲ್ಲ ಹಂಗೆ. ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಭೇದ ಭಾವನೆಯನ್ನು ಸೃಷ್ಟಿ ಮಾಡುತ್ತೆ.
ಭೇದ ಭಾವನೆ.
ಆಮೇಲೆ ಹಿಜಾಬ್ ಹಾಕೊಂಡು ಹೋಗ್ಬಾರ್ದು ಅಂತ ಬಿ ಜೆ ಪಿ ಸರ್ಕಾರ ಎಲ್ಲಿ ಹೇಳಿದೆಪ್ಪ? ಬುರ್ಕಾ ಹಾಕಬಾರ್ದು ಅಂತ ಎಲ್ಲಿ ಹೇಳಿದೆ? ಕ್ಲಾಸ್ ರೂಮ್ಗೆ ಹೋಗುವಾಗ ಎಲ್ಲ ಮುಸ್ಲಿಂ ಹೆಣ್ಮಕ್ಳು ಹೊರಗಡೆ ಹಿಜಾಬ್ ತೆಗೆದ್ಬಿಟ್ಟು ಕ್ಲಾಸ್ ರೂಮ್ ಒಳಗಡೆ ಹೋಗಿ ಕೂತ್ಕೋತಿದ್ರು. ಕ್ಲಾಸಲ್ಲಿ ಪಾಠ ಮಾಡುವಾಗ ಮಕ್ಕಳು ಮುಖ ನೋಡ್ಕೊಂಡು ಮಾಡ್ಬೇಕಲ್ರಿ. ಸೊ ಅವ್ರಿಗೂ ಗೊತ್ತದು, ಮುಸ್ಲಿಂ ಹೆಣ್ಮಕ್ಳಿಗೆ ಹಿಜಾಬ್ ತೆಗೆದು ಕ್ಲಾಸ್ ರೂಮಲ್ಲಿ ಕೂತ್ಕೋತಿದ್ರು. ಈಗ ಇವ್ರೇನೋ ಕಿರಿಕಿರಿ ಮಾಡಿ ಹಿಜಾಬ್ ಹಾಕೊಂಡು ಒಳಗಡೆ ಹೋಗ್ತೀವಿ ಅನ್ನೋದನ್ನ ಮಾಡಿ ಈಗ ಅದು ಕೋರ್ಟ್ಗೆ ಹೋಗಿದೆ. ಕೋರ್ಟ್ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ಒಪ್ಕೊಳ್ಳೋಣ ಎಲ್ರೂ. ಕೋರ್ಟ್ಗಿಂತ ನಾವು ದೊಡ್ಡವರಾ? ಆ ಕೋರ್ಟ್ ಆದೇಶ ಬರೋದಕ್ಕೆ ಮೊದಲೇ ಸಿದ್ದರಾಮಯ್ಯನವರು ಈ ರೀತಿ ಘೋಷಣೆ ಮಾಡಿರ್ತಕ್ಕಂಥದ್ದು ಇದೊಂದು ರಾಜಕೀಯ ಷಡ್ಯಂತ್ರ. ಅದರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಅನುಕೂಲ ಆಗಲ್ಲ. ಇದು ಹೋರಾಟನ ನಾವು ಮಾಡೋದು, ನಾವು ಮಾಡ್ತಾ ಇದ್ದೀವಿ. ಯಾಕೆಂದರೆ ಕೋರ್ಟ್ಗೆ ಗೌರವ ಕೊಡ್ರಿ ಅನ್ನೋ ಹೋರಾಟ ನಮ್ಮದು, ಕಾನೂನಿಗೆ ಗೌರವ ಕೊಡ್ರಿ ಅನ್ನೋ ಹೋರಾಟ. ಹಿಜಾಬ್ ತೆಗೀರಿ ಅನ್ನೋದಲ್ಲ ನಮ್ಮ ಹೋರಾಟ. ಹಿಜಾಬ್ನ ತೆಗಿಬೇಕು, ಬುರ್ಕಾ ತೆಗಿಬೇಕು ಅನ್ನೋದು ನಮ್ಮ ಬಿ ಜೆ ಪಿಯ ಹೋರಾಟ ಅಲ್ಲ. ಈ ಪ್ರಕರಣ ಕೋರ್ಟಲ್ಲಿರೋದ್ರಿಂದ ಕೋರ್ಟ್ ತೀರ್ಮಾನ ಕೊಡಲಿ, ನೀವ್ಯಾಕೆ ಜನರನ್ನ ಎತ್ತು ಕಟ್ತೀರಿ ಅನ್ನೋ ಅಷ್ಟೇ ನಾವು ಮಾತಾಡ್ತಾ ಇರೋದು.